ರೋಹಿತ್ ಸರ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಟಿಂಗ್ ಅಂತೂ ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ನಾನು ಕುಡಿಯೋದು ಯಾಕೆ ಬಿಡಬೇಕು ಗುರು ಅಂತ ಕೇಳೋರು ದಯವಿಟ್ಟು ಬಂದು ಸಿನಿಮಾನ ನೋಡಿ, ಯಾಕೆ ಬಿಡಬೇಕು ಅಂತ ನಿಮಗೂ ಗೊತ್ತಾಗುತ್ತೆ. So thank you so much. Acting ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ಫ್ರೀ ಆದವರು ಬಂದು ನೋಡಿ. All the best for entire team.
ಪ್ರತಿ ಸಿನಿಮಾವು ಒಂದು ಸಂದೇಶ, ಸಣ್ಣದ ದೊಡ್ಡದು ಅಂತಲ್ಲ. ಈ ಸಿನಿಮಾ ನಿಮಗೆ ಕೊಟ್ಟಂತಹ ಒಂದು ಭರವಸೆ ಏನು?
ಏನಂದರೆ ಕುರಿಬಾಂಡ್ ರಂಗ ಅಂದ ತಕ್ಷಣ ಕಾಮಿಡಿ ಆ ಥರದ್ದೊಂದು ಟಚ್ ಇದ್ದೇ ಇರುತ್ತೆ ಯಾವಾಗಲೂ. ನಾನು ಮಾಡಿರೋ ಸಿನಿಮಾದಲ್ಲಿ ನನಗೆ 90% ಕಾಮಿಡಿ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಇನ್ನೊಂದು 10% ಒಂದು ಫ್ರೆಂಡ್ಸ್ ಕ್ಯಾರೆಕ್ಟರ್ ಆಗಿ ಸೆಂಟಿಮೆಂಟು ಅಥವಾ ಮಗನಾಗಿ ಸೆಂಟಿಮೆಂಟು ಅಥವಾ ಬೇರೆ ಏನೇನೋ ಆ ಥರದ್ದೊಂದು ಸೆಂಟಿಮೆಂಟ್ ಇರುತ್ತೆ ಒಂದು 10%. ಈ ಸಿನಿಮಾದಲ್ಲೂ ಕೂಡ ನನಗೆ ರಿಯಲ್ ಲೈಫ್ಗೆ ಹತ್ರ ಆಗಿರುವಂಥ ಒಂದು ಕ್ಯಾರೆಕ್ಟ್ರು ಏನು ಅಂದರೆ, 4 ಜನ ಫ್ರೆಂಡ್ಸ್ ಇರ್ತೀವಿ, ಒಬ್ಬೊಬ್ರದ್ದು ಒಂದೊಂದು ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ಒಂದು ಮೈಂಡ್ ರಿಲ್ಯಾಕ್ಸೇಷನ್ಗೆ ಕೆಲವ್ರಿಗೆ ಹಾಡು ಕೇಳೋದಿರುತ್ತೆ, ಕೆಲವ್ರಿಗೆ ಡ್ರೈವಿಂಗ್ ಇರುತ್ತೆ, ಕೆಲವರಿಗೆ ಈ ವಾಟ್ಸಪ್ಪಲ್ಲಿ ಏನೇನೋ ಟಿಕ್ ಟಾಕ್ ಆ ಥರದ್ದು ಏನೇನೋ ಒಂದು ಮಾಡೋದಿರುತ್ತೆ. ಇದು ಬಿಟ್ಟು ಕೆಲವೊಂದು ವರ್ಗ ಇರುತ್ತೆ, ಸಂಜೆ ಎದ್ದು ಅವ್ರದ್ದೇ ಒಂದು ಪ್ಲೇಸ್ ಇರುತ್ತೆ, ಅಲ್ಲಿ 4 ಜನ ಸೇರೋಂಥ ಒಂದು ವ್ಯವಸ್ಥೆ ಇರುತ್ತೆ. ಈ ಥರದ್ದೊಂದೆಲ್ಲ ಇರುತ್ತೆ. ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ 4 ಜನ ಫ್ರೆಂಡ್ಸು ಬೇರೆ ಬೇರೆ ವರ್ಷದಿಂದ ಬಂದು ಎಲ್ಲ ಒಟ್ಟಾಗಿ ಕೂತ್ಕೊಂಡು ಅವರ ಲೈಫ್ನ ಲೀಡ್ ಮಾಡುವಂಥ ಕ್ಯಾರೆಕ್ಟ್ರು. ನಾನು ಈಗ ಒಬ್ಬ ವ್ಯಕ್ತಿಯಾಗಿ, ಒಬ್ಬ ತಂದೆಯಾಗಿ, ಒಬ್ಬ ಅಣ್ಣನಾಗಿ, ಒಬ್ಬ ಮಗನಾಗಿ, ಸಮಾಜದಲ್ಲಿ ಒಬ್ಬ ಜವಾಬ್ದಾರಿ ಪ್ರಜೆಯಾಗಿ ಆದಷ್ಟು 90% ಆಗಿಲ್ಲ ಅಂದ್ರೂ 60% ಆದ್ರೂ ಒಳ್ಳೆ ಪ್ರಜೆಯಾಗಿ ಬದುಕಬೇಕು ಅನ್ನೋದೇ ಎಲ್ಲರಿಗೂ ಇರಬೇಕು ಅನ್ನೋದು ನನ್ನ ಆಸೆ. ಆ ಥರದ್ದು ಒಂದು ಸಬ್ಜೆಕ್ಟ್ ಈ ಸಿನಿಮಾದಲ್ಲಿ. ಏನು ಅಂದರೆ, ನಾವು ನಮ್ಮ ತಂದೆ ತಾಯಿಗೆ ಫಸ್ಟು ರೆಸ್ಪೆಕ್ಟ್ ಕೊಡಬೇಕು ಅಂತೀವಿ, ಮದುವೆ ಆದಮೇಲೆ ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತೀವಿ, ಮಕ್ಳಿಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ನಾವೆಲ್ಲ ಹೇಳ್ತೀವಿ ಅಷ್ಟೇ. ಆದರೆ ಮಾಡ್ಬೇಕಾದ್ರೆ ಏನಾಗ್ತೀವಿ, ನಮ್ಮ ತಂದೆನಾ ಬಿಡು, ಅವ್ರದ್ದು ಬಿಡು, ಹೆಂಡ್ತಿನ ನಾನು ತಾನೇ ದಾರಿ ಕಟ್ಟಿರೋದು, ಮಕ್ಕಳ ನಾನು ಹುಡ್ಸಿರೋ ಮಕ್ಕಳು ತಾನೇ, ಈ ಥರದ್ದೇನೋ ಒಂದು ನೆಗ್ಲಿಜೆನ್ಸಿ ಇದ್ದೇ ಇರುತ್ತೆ, ಪ್ರತಿಯೊಬ್ಬನಿಗೂ ಇರುತ್ತೆ. ಆದರೆ ನಾಳೆ ದಿವಸ ಅವನು ಒಬ್ಬ ಮಗ, ನಾ ಮಗಳು ಬೆಳೆದು ದೊಡ್ಡಳಾದ್ಮೇಲೆ ಒಂದು ಒಳ್ಳೆ ಪ್ರಜೆ ಆಗಬೇಕು. ಹೆಂಡ್ತಿ ನನ್ನ ನೋಡಿ ನನ್ನ ಹೆಂಡ್ತಿಗೆ ರೆಸ್ಪೆಕ್ಟ್ ಸಿಗಬೇಕು, ನನ್ನ ಬೆಳವಣಿಗೆ ನೋಡಿ ನಮ್ಮ ತಂದೆ ತಾಯಿ ಗೌರವ ಸಿಗಬೇಕು ಅನ್ನೋದು ಒಂದು 10% ಆದ್ರೂ ಮನುಷ್ಯ ಯೋಚನೆ ಮಾಡಿದರೆ ಅವನು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೋದು ಅನ್ನೋದು ಒಂದು ಆಸೆ ನನಗೆ. ಆ ಥರದ್ದೊಂದು ಸಬ್ಜೆಕ್ಟ್ ಇದೆ. ಹಂಗಾಗಿ ಎಲ್ಲರೂ ಈ ಸಿನಿಮಾನ ಬಂದು ನೋಡಿ, ನಿಮಗೆ ಮಜಾ ಇದೆ, Entertainment ಇದೆ, ಸಾಂಗ್ ಇದೆ, ಮತ್ತು ನಿಮಗೆ ಕೂತ್ಕೊಂಡು ನೋಡ್ಸ್ಕೊಂಡು ಹೋಗುವಂಥ ಒಂದು ಸಬ್ಜೆಕ್ಟ್ ಇದೆ. ಓವರ್ ಆಲ್ ನಾವೇನಾದ್ರು ಇದರಲ್ಲಿ ಓವರ್ ಆಲ್ ನೀವು ಹಿಂಗೆ ಮಾಡಬೇಕು ಅಂತ ಮೆಸೇಜ್ ಹೇಳೋದಿಲ್ಲ. ಏನು ಅಂದರೆ ನಿಮ್ಮ ಲೈಫ್ಗೆ ಕನೆಕ್ಟ್ ಆಗಿರೋವಂಥ ಸಬ್ಜೆಕ್ಟ್ ಇದು. ಅಂದರೆ ನೀವು ನೋಡ್ತಾ ನೋಡ್ತಾ ಏನನ್ಸ, ನಮ್ಮ ಫ್ರೆಂಡಲ್ಲಿ ಒಬ್ಬ ಈ ಥರ ಮಾಡ್ತಾನಲ್ವಾ, ಓವರ್ ಕುಡ್ದು ಗಾಡಿ ಓಡಿಸ್ತಾನಲ್ವಾ ಅಂತ ನಾವು ಹೇಳಿರ್ತೀವಿ. ಯಾರಿಗೂ ಏನು ಮಗ ನೀನು ಈ ಥರ ಎಲ್ಲ ಫುಲ್ ಗಡಂಗು ಬಿಟ್ಕೊಂಡು ಏನು ಮಗ ನೀನು ಒಳ್ಳೆ ಅವಳಿ ಕೊಡ್ತೀಯ ಅಂತ ಕೆಲವ್ರಿಗೆ ಅಂತೀವಿ, ಕುಡಿದು ಚೆನ್ನಾಗಿ ಗಾಡಿ ಓಡಿಸ್ತೀಯ ಅಂತ ಕೆಲವ್ರಿಗೆ ಅಂತೀನಿ, ಅವನು ಕುಡಿದ್ಬಿಟ್ಟು ಅವ್ನ ಹೆಂಡ್ತಿಗೆ ರೆಸ್ಪೆಕ್ಟ್ ಕೊಡಲ್ಲ ಗುರು ಅಂತೀವಿ. ಈ ಥರದ್ದೆಲ್ಲ ನಮ್ಮ ಸುತ್ತಲೂ ನಡೆಯುವಂಥ ಕ್ಯಾರೆಕ್ಟರ್ಗಳನ್ನ ತಗೊಂಡು ಇದು ರೈಟ್ರು ನಾಯಕರು ಚೆನ್ನಾಗಿ ಕತೆ ಬರೆದಿದ್ರು, ನಮ್ಮ ಅನ್ಬು ಅರಸ್ ಅವರು ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ನಾಗೇಶ್ ಅವರು ಮತ್ತು ನಾವೆಲ್ಲ ಒಂದು ಆ್ಯಕ್ಟಿಂಗ್ ಮಾಡಿದ್ದೀವಿ. ಹಂಗಾಗಿ ನಿಮಗೆ ಓವರ್ ಆಲ್ ಒಂದು ಮಜದ ಜೊತೆಗೆ ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆ ಸಂದೇಶ ಕೊಡುವಂಥ ಚಿತ್ರ ನಿಮಗೂ ಇಷ್ಟ ಆಗುತ್ತೆ. ಆಡಿಯನ್ಸ್ಗೆ ನೋಡಿದ ಮೇಲೆ ಅನ್ಸುತ್ತೆ, ಎಸ್ಪೆಷಲಿ ಮಿಡ್ಲ್ ಏಜ್ ಸಬ್ಜೆಕ್ಟ್ ಇದು.
ಕಾಲೇಜ್ ಸಬ್ಜೆಕ್ಟ್ ಎಲ್ಲ ವಡಿ ಬಡಿ ಎಂಟೆಂಟು ಹಾಡು, ನಾಲ್ಕು ನಾಲ್ಕು ಫೈಟು ಈ ಥರದ ಸಿಗ್ತು ಅಲ್ಲ. ನೀವು ಓವರ್ ಆಲ್ ನಿಮ್ಮ ಲೈಫಲ್ಲಿ ಯಾರು ಒಬ್ಬರದ್ದು ಕ್ಯಾರೆಕ್ಟ್ರು ಈ ಸಿನಿಮಾದಲ್ಲಿ ಬಂದು ಹೋಗೇ ಹೋಗುತ್ತೆ, ನಿಮಗೂ ಕನೆಕ್ಟ್ ಆಗುತ್ತೆ. ಹಂಗಾಗಿ ನೀವು ಸಮಾಜಕ್ಕೆ ಒಳ್ಳೇದು ಏನು ಮಾಡ್ಬೋದು ಅಂದರೆ, ನಿಮ್ಮ ಮಗನಿಗೆ ರೆಸ್ಪೆಕ್ಟ್ ಕೊಡಿ, ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿ, ಮಗನಿಗೆ ರೆಸ್ಪೆಕ್ಟ್ ಕೊಡಿ, ಹೆಂಡತಿ ರೆಸ್ಪೆಕ್ಟ್ ಕೊಡಿ, ಎಲ್ಲನೂ ಕೊಡುವಂಥ ಒಂದು ಸಬ್ಜೆಕ್ಟ್ ಇದೆ ಇದರಲ್ಲಿ. ಹಂಗಾಗಿ ನೀವೆಲ್ಲ ಬಂದು ನೋಡಿ, ಹರಸಿ ಹಾರೈಸಿ. Thank you. ಸಿಗ್ತಾ ನಿಮಗೆ ನಮ್ಮ ಕಡೆಯಿಂದ.
ಎಲ್ರಿಗೂ ನಮಸ್ಕಾರ. ನಾನು VIKASAPARVA ಸಿನಿಮಾ ನಿರ್ದೇಶಕ ಅನ್ಬು ಅರಸು. ಇವತ್ತು ರಾಜ್ಯಾದ್ಯಂತ VIKASAPARVA ಸಿನಿಮಾ ರಿಲೀಸ್ ಆಗಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಒಳ್ಳೆ ಸಿನಿಮಾ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಿದೆ. ನಿಮಗೂ ಇನ್ನೂ ಸಾಕಷ್ಟು ಜನ ಬರಬೇಕು ಥಿಯೇಟ್ರಿಗೆ ಅಂತ ನಾನು ನಿಮ್ಗಳ ಮುಖಾಂತರ ಕೇಳ್ಕೊತಾ ಇದ್ದೀನಿ. Thank you, ಧನ್ಯವಾದ.
ಯಾಕೆ ನಿಮ್ಗೆ ಕುಡಿತದ ಮೇಲೆ ಸಬ್ಜೆಕ್ಟ್ ಮಾಡ್ಬೇಕು?
ಕುಡಿತದ ಮೇಲೆ ಅಂದರೆ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನೆಲ್ಲ ನಾವು ನೋಡಿದ್ದೀವಲ್ಲ ಈಗಾಗಲೇ, ನಿಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೆ ಅದನ್ನ ಹೇಗೆ ಏನಾದರೂ ಒಂದು ಮೆಸೇಜ್ ರೂಪದಲ್ಲಿ ಹೇಳ್ಬೋದು ಅಂತಿದ್ದಾಗ ಅಂಥ ಒಂದು ಕತೆ ಸಿಕ್ತು. ಬಟ್ ಆ ಕಥೆಯನ್ನು ನಿರ್ಮಾಣ ಮಾಡೋಕ್ಕೆ ಪ್ರೊಡ್ಯೂಸರ್ಗೂ ಬೇಕಲ್ವಾ, ಅದು ಏನು ಹೆಂಗೆ ರಿಸೀವ್ ಮಾಡ್ತಾರೋ ಜನ ಅನ್ನೋದು ಮನಸ್ಥಿತಿ ಇರ್ತಕ್ಕಂಥ ಎಷ್ಟೋ ಪ್ರೊಡ್ಯೂಸರ್ಗಳು ಬರಲಿಲ್ಲ ಮುಂದಕ್ಕೆ. ನಮ್ಮ ಪ್ರೊಡ್ಯೂಸರ್ ಸಪೋರ್ಟ್ ಮಾಡಿದ್ರು. ಅಟ್ the same time ಅದನ್ನ ಎಂಟರ್ಟೈನ್ ಆಗು ಕಮರ್ಷಿಯಲ್ ಆಗು ತಗೊಂಡು ಹೋಗ್ಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಮಾಡಿದ್ದೀವಿ. ಎಲ್ರಿಗೂ ನೋಡೋರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. Thank you.
VIKASAPARVA roll ಆಗ್ತಿದೆ. VIKASAPARVA ನಮ್ಮ ರೋಹಿತ್ ನಾಗೇಶ್ ಅವರ ಮೊಟ್ಟ ಮೊದಲ ನಾಯಕ ನಟನಾಗಿ ಅಭಿನಯಿಸಿರುವಂಥ ಒಂದು ಚಿತ್ರ. ನನಗೆ ಪರ್ಸ್ನಲಿ ತುಂಬಾ ಫೇವ್ರೆಟ್ ರೋಹಿತ್ ನಾಗೇಶ್ ಅಂತಂದ್ರೆ. ಯಾಕೆ ಅಂತಂದ್ರೆ ತುಂಬಾ ವರ್ಷದಿಂದ ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋದು. ಆಕ್ಚುಲಿ ತುಂಬಾ ಸೀನಿಯರ್ ಆರ್ಟಿಸ್ಟು, ವಿಷ್ಣು ಸರ್ ಜೊತೆ ಎಲ್ಲ ಅವರು ಎಕ್ಸ್ಪೀರಿಯನ್ಸ್ ಇರುವಂಥ ಆರ್ಟಿಸ್ಟು. ಫಸ್ಟ್ ಟೈಮ್ ನಾಯಕ ನಟನಾಗಿ ಒಂದು ಒಳ್ಳೆ ಚಿತ್ರನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಎಸ್, ನಾನು ಓಪನ್ ಆಗಿ ಹೇಳ್ತೀನಿ, ಇದು ತುಂಬಾ ವರ್ಷದ ಹಿಂದೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ. ಬಟ್ ಯಾಕೆ ಅಂತಂದ್ರೆ ಇತ್ತೀಚಿನ ಕಾಲದಲ್ಲಿ ನಾನು ಒಂದು ಸಿನಿಮಾ ಮೂಲಕ ಮೆಸೇಜ್ ಹೇಳ್ತೀನಿ ಅಂತಂದ್ರೆ ಜನ ಒಪ್ಪಲ್ಲ, Entertainment ಕೊಡು ಗುರು ಅಂತ ಹೇಳ್ತಾರೆ. ಬಟ್ Entertainment ಇದ್ದು ಜೊತೆಗೆ ಅದ್ಭುತವಾದಂಥ ಒಂದು ಇಂಪ್ಯಾಕ್ಟ್ಫುಲ್ ಮೆಸೇಜ್ ಇರುವಂಥದ್ದು ಇದೆಯಲ್ಲ, ಅದು ಕೊಡೋದು ತುಂಬಾ ಕಷ್ಟ. ಅದರಲ್ಲೂ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ರು ಹೇಳಿರೋ ರೀತಿ ನಮಗೆ ಒಂದ್ಸಲ ಓ ಮೈ ಗಾಡ್ ಅಂತ ಅನ್ಸುತ್ತೆ. ಪಕ್ಕ ಫ್ಯಾಮಿಲಿಗೆ ಅಂತಾನೆ ಮಾಡಿರುವಂಥ ಸಿನಿಮಾ, ತುಂಬಾ ಮೋಟಿವ್ ಮಾಡುವಂಥ ಸಿನಿಮಾ. ಯಾರಾದ್ರೂ ಆ ಥರದವ್ರು ಬಂದ್ರೆ, ಆ ಥರದವ್ರು ಅಂದ್ರೆ ಯಾರು ಅಂತಂದ್ರೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಆ ಥರದವ್ರು ಬಂದ್ರೆ ಅಯ್ಯೋ ನಾನು ಮಾಡ್ತಿರೋ ತಪ್ಪಾ ಸರಿನಾ ಏನು ಅಂತ ತಿದ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಸೊ ಇಡೀ ಹೋಲ್ ಟೀಮ್ಗೆ ನಾನು ಫಸ್ಟ್ ಆಫ್ ಆಲ್ ಕಂಗ್ರಾಟ್ಸ್ ಮಾಡ್ತೀನಿ. ಬಂದು ನೋಡಿ, ಆದಷ್ಟು ಟ್ರೈ ಮಾಡಿ. ಈ ಥರ ಸಿನಿಮಾಗಳನ್ನ ನಾವು ಉತ್ತೇಜನ ಕೊಟ್ರೆ ಮೆಸೇಜ್ ಜೊತೆಗೆ ಒಂದು ಒಳ್ಳೆ ಕಮರ್ಷಿಯಲ್ ಎಲಿಮೆಂಟು ಮುಂದಿನ ದಿನಗಳಲ್ಲಿ ಕೊಡುವಂಥ ಚಾನ್ಸಸ್ ಇರಬಹುದು. ಇದನ್ನು ನಾನು ಓಪನ್ ಆಗಿ ಕ್ಲೈಮ್ ಮಾಡ್ತೀನಿ. ಆ್ಯಂಡ್ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ ಫಸ್ಟು ಮೂವಿಲಿ ಏನಂತಂದ್ರೆ ಇಲ್ಲಿ ಒಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಅಂಡ್ ಪ್ರತಿಯೊಬ್ಬರು ಅವ್ರವ್ರ ಪಾತ್ರ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಂಡ್ ರೋಹಿತ್ ನಾಗೇಶ್ ಸರ್ನ ನಾವು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀವಿ ಸೀರಿಯಲ್ ಅಲ್ಲಿ, ವರ್ಷಾನ್ಗಂಟ್ಲೆ ನೋಡ್ಕೊಂಡು ಬಂದಿರ್ತೀವಿ. ಬಟ್ ಫಸ್ಟ್ ಟೈಮ್ ಅವರು ಬೆಳ್ಳಿತೆರೆ ಮೇಲೆ ಕಾಣ್ತಾ ಇರೋದು ನಮ್ಗೊಂಥರ ಖುಷಿನೇ.
ಬಟ್ ಪ್ರತಿಯೊಬ್ಬರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಯಾಕೆ ಅಂತಂದ್ರೆ ಇದು ಪ್ರತಿಯೊಬ್ಬರಿಗೂ ಅನ್ವಯಿಸುವಂತ ಒಂದು ಕಥೆಯನ್ನ ಇಟ್ಕೊಂಡು ಮಾಡಿರೋದು. ಅಂಡ್ ತುಂಬಾ ಚೆನ್ನಾಗಿದೆ ಮೂವಿ.
ನಿಮಗೂ ಸೇರಾ?
ನನಗೂ ಸೇರಿ ಅಂತಾನೆ ಹೇಳ್ಬೋದು ಪ್ರತಿಯೊಬ್ಬರಿಗೂ. ಸೊ ತುಂಬಾ ಚೆನ್ನಾಗಿದೆ movie. And Rohit Nagesh sir acting ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೈಸ್.
ಸರ್, ಹೇಗನ್ಸ್ತು?
ಇವತ್ತು ಮೊದಲನೇ ಶೋ ಎಲ್ಲ ಪ್ರೇಕ್ಷಕರೊಟ್ಟಿಗೆ ನೋಡಿದ್ದು. ಫಸ್ಟಿಂದ ನಾನು ಸಿನಿಮಾ ನೋಡೋದಕ್ಕಿಂತ ಜಾಸ್ತಿ ಪ್ರೇಕ್ಷಕರನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಸ್ಪೆಷಲಿ ಇಂಟ್ರೋಲ್ ಆದಮೇಲೆ ಅವರು ಫಸ್ಟೆಲ್ಲ ಸ್ವಲ್ಪ ನಗು ಹರಟೆ ಎಲ್ಲ ನಡೀತಾ ಇತ್ತು, ಪ್ರೇಕ್ಷಕರ ನಡುವೆ ಮಸಣ ಚಿಟ್ಚಾಟ್ಗಳು ನಡೀತಾ ಇತ್ತು. ಇಂಟ್ರೋಲ್ ಆಗಿ ಬಂದು ಸಿನಿಮಾ ಕೂತ್ಕೊಂಡ್ಮೇಲೆ they were so engaging. ಎಷ್ಟು ಇಂಟೆನ್ಸ್ ಆಗಿ ಸಿನಿಮಾ ನೋಡಿದ್ರು ಅಂದರೆ ಭಾರಿ ಖುಷಿ ಆಯ್ತು ನನಗೆ. ಸಿನಿಮಾ ಮುಗಿದ ಮೇಲೆ ಎಲ್ಲರೂ ಒಂದು ಕ್ಷಣ ವಾವ್ ಅನ್ನೋ ಒಂದು ಫೀಲ್ ನನಗೆ ಕೊಟ್ಟಿದ್ದು ನಂಗೆ ನಿಜವಾಗ್ಲೂ ಸಂತೋಷ ಆಯಿತು. ಕರ್ನಾಟಕದಾದ್ಯಂತ ಪ್ರೇಕ್ಷಕರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಿನಿಮಾಗೆ ಬಂದು ನೋಡಿ. ನೀವು ಸಿನಿಮಾ ನೋಡಿ ಮನರಂಜನೆ ಜೊತೆಗೆ ಮನೆಗೆ ತಗೊಂಡು ಹೋಗುವಂಥ ಒಂದು ಸಣ್ಣ ಎಲಿಮೆಂಟನ್ನು ನಿಮಗೆ ನಾವು ಸಿನಿಮಾದಲ್ಲಿ ಕಟ್ಟಿಕೊಟ್ಟಿದ್ದೀವಿ. ತುಂಬ ಶ್ರಮಪಟ್ಟು ಪ್ರೀತಿಯಿಂದ, ಶ್ರದ್ಧೆಯಿಂದ, ಆಸಕ್ತಿಯಿಂದ ಸಿನಿಮಾ ಮಾಡಿದ್ದೀವಿ. ಖಂಡಿತವಾಗ್ಲೂ ನೀವು ನೋಡಬೇಕು.
ಸರ್, ಇದು ಫ್ಯಾಮಿಲಿ Entertainment movie, so ಅದ್ರ ಬಗ್ಗೆ ಏನಾದ್ರು?
ಖಂಡಿತವಾಗ್ಲೂ ನಮ್ಮ ಸಿನಿಮಾದಲ್ಲಿ ಎಲ್ಲಾದರೂ ಒಂದು ಅಸಭ್ಯ, ಒಂದು ಅಶ್ಲೀಲ ದೃಶ್ಯ ಅಥವಾ ಮಾತು ನೀವು ಇಲ್ಲಲ್ಲ. ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಆ ಥರ ಏನು ಅನಿಸಿಲ್ಲಲ್ಲ. ನಮ್ಮ ಸಿನಿಮಾ ಸಂಪೂರ್ಣ ಕುಟುಂಬಕ್ಕೆ. ನೀವು ಇಂಡಿವಿಜುವಲ್ ಒಬ್ಬರೇ ಬಂದು ಯಂಗ್ಸ್ಟರು ಕೂಡ ಸಿನಿಮಾ ನೋಡ್ಬೋದು, ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಕೂಡ ಸಿನಿಮಾ ನೋಡ್ಬೋದು, ಫ್ಯಾಮಿಲಿ ಕೂಡ ನೋಡ್ಬೋದು, ಒಟ್ಟು ಕೂಡು ಕುಟುಂಬಗಳು ಬಂದು ಕೂಡ ಸಿನಿಮಾ ನೋಡುವಂಥ ಎಲಿಮೆಂಟ್ಸು ನಮ್ಮ ಸಿನಿಮಾದಲ್ಲಿ ಇದೆ. ಅದೇ ಉದ್ದೇಶ ಇಟ್ಕೊಂಡು ಮಾಡಿದ ಸಿನಿಮಾ.